ಆತ್ಮೀಯ ವಿದ್ಯಾರ್ಥಿಗಳೇ, ನಾನು BB Shivannagowda, ಸರ್ಕಾರಿ ಪ್ರೌಢಶಾಲೆ, ಅವರಗುಣ, ತಾಲೂಕು ಹುಕ್ಕೇರಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ವಿದ್ಯಾರ್ಥಿಗಳೇ, 7ನೇ ತರಗತಿಯ ತಾತ್ವಿಕ ಭಾಗದಲ್ಲಿ ಬರ್ತಕ್ಕಂಥ ಕಬಡ್ಡಿ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಕಬಡ್ಡಿ ಪಾಠದಲ್ಲಿ ಬರುವ ಕಲಿಕಾಂಶಗಳು: ಯುವಶಕ್ತಿಯನ್ನು ಒಗ್ಗೂಡಿಸುವ ಮಾಹಿತಿ, ಆಟಗಾರರ ಗುಣಲಕ್ಷಣಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಆಟಗಾರರ ಪರಿಚಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಸಾಧನೆ, ಆಟಗಾರರಿಗೆ ನೀಡುವ ಪ್ರಶಸ್ತಿಗಳು. ಇಷ್ಟು ಕಬಡ್ಡಿ ಪಾಠದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು. ಯುವ ಶಕ್ತಿಯನ್ನು ಒಗ್ಗೂಡಿಸುವ ಮಾಹಿತಿ. ಸ್ವತಂತ್ರ ಪೂರ್ವದಲ್ಲಿ ಬಾಲ್ ಗಂಗಾಧರ್ ತಿಲಕರು ಯುವ ಶಕ್ತಿಯನ್ನು ಒಗ್ಗೂಡಿಸುವ ಉದ್ದೇಶದಿಂದ ಗಂಡುಗಲಿಗಳ ಕ್ರೀಡೆಯಾದ ಕಬಡ್ಡಿಯನ್ನು ಬಳಕೆಗೆ ತಂದರು. ಈ ಆಟದ ಕಾಂತಾಕರ್ಷಕ ಪ್ರಭಾವವನ್ನು ಗುರುತಿಸಿ ಯುವ ಪೀಳಿಗೆ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದಂತೆ ಹಾಗೂ ದೈಹಿಕ ಶಕ್ತಿಯನ್ನು ವೃದ್ಧಿಸಲು ಈ ಆಟವನ್ನು ಆಡಿಸಲಾಗುತ್ತಿತ್ತು. ದೇಶದ ಸ್ವತಂತ್ರಕ್ಕಾಗಿ ಸಂಘಟನೆ ಮತ್ತು ದೃಢ ಮನಸ್ಸು ಹೊಂದುವ ಸಲುವಾಗಿ ದೇಶ ಪ್ರೇಮಿಗಳು ಗಣೇಶ ಚತುರ್ಥಿ ಹಾಗೂ ವಿಜಯದಶಮಿ ಇಂಥ ಮುಂತಾದ ಉತ್ಸವಗಳನ್ನು ಆಚರಿಸುತ್ತಿದ್ದರು. ಸ್ವತಂತ್ರ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವ ಉದ್ದೇಶದಿಂದ ದೇಶೀಯ ಕ್ರೀಡೆಯಾದ ಕಬಡ್ಡಿಯ ಹೆಚ್ಚು ಮಹತ್ವವನ್ನು ಪಡೆಯಿತು. ಈ ಕ್ರೀಡೆಯನ್ನು ಕ್ರೀಡಾ ಕ್ಷೇತ್ರದಲ್ಲಿ ಅಥವಾ ದೈಹಿಕ ಕ್ರೀಡಾ ಶಿಕ್ಷಣದಲ್ಲಿ ಬಹಳ ಪ್ರಮುಖವಾದ ಕ್ರೀಡೆಯಾಗಿ ಬಳಕೆಗೆ ತರಲಾಯಿತು. ಎಷ್ಟು ಯುವ ಶಕ್ತಿಯನ್ನು ಒಗ್ಗೂಡಿಸುವ ಮಾಹಿತಿ. ಇನ್ನು ಆಟಗಾರರ ಗುಣಲಕ್ಷಣಗಳು. ಕಬಡ್ಡಿ ಆಟಗಾರರು ಹೊಂದಿರಬಹುದಾದ ಗುಣಲಕ್ಷಣಗಳು. ಆಟಗಾರ ದೈಹಿಕವಾಗಿ ಸದೃಢನಾಗಿರಬೇಕು. ಕಬಡ್ಡಿ ಆಟದಲ್ಲಿ ಆಟಗಾರ ದೈಹಿಕವಾಗಿ ಸದೃಢನಾಗಿರಬೇಕು. ದಾಳಿಗಾರ ದಾಳಿಯನ್ನು ಮಾಡಿ ಅಂಕಗಳನ್ನು ಕದಿಯಲು ಹಾಗೂ ರಕ್ಷಣಾತ್ಮಕ ಆಟಗಾರರು ದಾಳಿಗಾರರನ್ನು ಹಿಡಿಯಲು ದೈಹಿಕವಾಗಿ ಸದೃಢವಾಗಿರಬೇಕು. ಚಾಕಚಕ್ಯತೆಯನ್ನು ಹೊಂದಿರಬೇಕು. ಕಬಡ್ಡಿ ಆಟಗಾರ ಚಾಕಚಕ್ಯತೆಯನ್ನು ಹೊಂದಿರಬೇಕು. ದಾಳಿಗಾರರು ತಂತ್ರಗಳನ್ನು ರೂಪಿಸಿ ಅಂಕಗಳನ್ನು ಕದಿಯಲು ಹಾಗೂ ರಕ್ಷಣಾತ್ಮಕ ಆಟಗಾರರು ತಂತ್ರಗಳನ್ನು ರೂಪಿಸಿ ದಾಳಿಗಾರರನ್ನ ಹಿಡಿದು ಅಂಕ ಗಳಿಸಲು ನಾವು ಚಾಕಚಕ್ಯತೆಯನ್ನ ಕಬಡ್ಡಿ ಆಟಗಾರರು ಹೊಂದಿರಬೇಕು. ಇನ್ನು ತಂತ್ರಕ್ಕೆ ಪ್ರತಿತಂತ್ರವನ್ನ ಅಳವಡಿಸುವ ಸಾಮರ್ಥ್ಯ ಹೊಂದಿರಬೇಕು. ದಾಳಿಗಾರರು ಅಂಕ ಕದಿಯಲು ಬಂದಾಗ ರಕ್ಷಣಾತ್ಮಕ ಆಟಗಾರರು ಆ ಅಂಕಗಳನ್ನು ನೀಡದೆ ಆ ದಾಳಿಗಾರರನ್ನು ಯಾವ ರೀತಿ ಹಿಡಿಯಬೇಕು ಎಂಬುದನ್ನು ತಂತ್ರಕ್ಕೆ ಪ್ರತಿತಂತ್ರವನ್ನ ರೂಪಿಸಿಕೊಳ್ಳಬೇಕು. ಹಾಗೂ ದಾಳಿಗಾರರು ರಕ್ಷಣಾತ್ಮಕ ಆಟಗಾರರು ಹಿಡಿಯುವ ಕೌಶಲ್ಯದಿಂದ ತಪ್ಪಿಸಿಕೊಂಡು ಅಂಕಗಳನ್ನು ಕದಿಯಲು ದಾಳಿಗಾರರು, ರಕ್ಷಣಾ ಆಟಗಾರರು ರೂಪಿಸಿದ ತಂತ್ರಗಳನ್ನು ತಪ್ಪಿಸಿಕೊಳ್ಳಲು ಆ ತಂತ್ರಕ್ಕೆ ಪ್ರತಿತಂತ್ರವನ್ನು ಹೂಡಿ ತಪ್ಪಿಸಿಕೊಂಡು ಅಂಕ ಗಳಿಸಲು ತಂತ್ರಕ್ಕೆ ಪ್ರತಿತಂತ್ರವನ್ನು ಹೂಡುವ ಸಾಮರ್ಥ್ಯವನ್ನ ಹೊಂದಿರಬೇಕು. ನಾಯಕತ್ವ ಗುಣ ಹೊಂದಿರಬೇಕು. ಕಬಡ್ಡಿ ಆಟ ಗುಂಪು ಆಟ ಆಗಿರುವುದರಿಂದ ಇಲ್ಲಿ ನಾಯಕತ್ವದ ಗುಣ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಇಲ್ಲಿ ಎಲ್ಲರೂ ಸೇರಿ ರಕ್ಷಣಾತ್ಮಕ ಆಟಗಾರರು ಎಲ್ಲರೂ ಸೇರಿ ದಾಳಿಗಾರರನ್ನು ಹಿಡಿಯುವ ಕೌಶಲ್ಯಗಳನ್ನು ರೂಪಿಸಲು ಹಾಗೂ ಈ ಕಬಡ್ಡಿ ಆಟದಲ್ಲಿ ಕೆಲವು ತಂತ್ರಗಳನ್ನು ರೂಪಿಸಿ ವಿಜಯ ಸಾಧಿಸಲು ಹಾಗೂ ಅಂಕ ಗಳಿಸಲು ನಾಯಕತ್ವದ ಗುಣಗಳನ್ನು ಹೊಂದಿರಬೇಕು. ಸಹನಾ ಶಕ್ತಿ ಉಳ್ಳವನಾಗಿರಬೇಕು. ಅಂಕಗಳು ಆಟದ ಸಂದರ್ಭದಲ್ಲಿ ಅಂಕಗಳು ಹೆಚ್ಚು ಕಡಿಮೆ ಆಗುತ್ತಿರುತ್ತವೆ ಹಾಗೂ ದಾಳಿಗಾರರು ಅಂಕಗಳನ್ನು ಕದಿಯುತ್ತಿರುತ್ತಾರೆ ಅಥವಾ ರಕ್ಷಣಾತ್ಮಕ ಆಟಗಾರರು ದಾಳಿಗಾರರನ್ನ ಹಿಡಿಯುತ್ತಿರುತ್ತಾರೆ. ಇವನ್ನೆಲ್ಲವನ್ನ ಸಹಿಸಿಕೊಂಡು ಯಾವ ರೀತಿ ತಂತ್ರಗಳನ್ನ ಹೂಡಬೇಕು ಎಂಬುದನ್ನು ಸಹನಾ ಶಕ್ತಿ ಉಳ್ಳವನಾಗಿರಬೇಕು. ಕಷ್ಟ ಸಹಿಷ್ಣುತೆ ಹೊಂದಿರಬೇಕು. ಆಟಗಾರ ಇಲ್ಲಿ ಆಟದ ಸಮಯಕ್ಕೆ ತಕ್ಕಂತೆ ಮೈದಾನದುದ್ದಕ್ಕೂ 40 ನಿಮಿಷದವರೆಗೆ ಅಥವಾ 30 ನಿಮಿಷದವರೆಗೆ ಮೈದಾನದುದ್ದಕ್ಕೂ ದಾಳಿಗಾರ ಮತ್ತು ರಕ್ಷಣಾತ್ಮಕ ಆಟಗಾರರು ಓಡಾಡಬೇಕು. ಅಂಕ ಕದಿಯಲು ತಂತ್ರಗಳನ್ನು ರೂಪಿಸುತ್ತಿರಬೇಕು. ಹೀಗಾಗಿ 40 ನಿಮಿಷದವರೆಗೆ ನಾವು ಆಡುವುದರಿಂದ ಕಷ್ಟ ಸಹಿಷ್ಣುತೆಯನ್ನು ಹೊಂದಿರಬೇಕು ಹಾಗೂ ಕಷ್ಟ ಸಹಿಷ್ಣುತೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಚಪಲತೆ ಮತ್ತು ಮೈಮಣಿತ ಹೊಂದಿರಬೇಕು. ಇಲ್ಲಿ ದಾಳಿಗಾರರು ಅಂಕ ಕದಿಯಲು hand touch, bend and hand touch, back kick ಹಲವಾರು ತಂತ್ರಗಳನ್ನ, ಕೌಶಲ್ಯಗಳನ್ನ ಬಳಸಬೇಕಾಗುತ್ತದೆ. ಹೀಗಾಗಿ ನಾವು ಚಪಲತೆಯನ್ನ ಹೊಂದಿರಬೇಕು ಹಾಗೂ ಮೈಮಣಿತವನ್ನ ಹೊಂದಿರಬೇಕು. ಅದರಂತೆ ರಕ್ಷಣಾತ್ಮಕ ಆಟಗಾರರು ಕೂಡ ಚಪಲತೆ ಮತ್ತು ಮೈಮಣಿತವನ್ನ ಹೊಂದಿರಬೇಕು. ದಾಳಿಗಾರರನ್ನ ಹಿಡಿಯಲು ಈ ಎರಡು ಲಕ್ಷಣಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಸಮಯ ಪ್ರಜ್ಞೆ ಹಾಗೂ ಜಾಗೃತ ಮನಸ್ಸನ್ನು ಹೊಂದಿರಬೇಕು. ಇಲ್ಲಿ ಆಟದ ಸಮಯಕ್ಕೆ ತಕ್ಕಂತೆ ನಾವು ಅಂಕಗಳು ಹೆಚ್ಚು ಕಡಿಮೆ ಆಗುತ್ತಿರುತ್ತವೆ. ಅಂಕಗಳು ಕಡಿಮೆ ಇದ್ದಾಗ ಬೇಗನೆ ನಾವು ಆಟದ ಸಮಯ ಮುಗಿಯುವುದರೊಳಗಾಗಿ ಅಂಕಗಳನ್ನು ಹೆಚ್ಚಿಸಿಕೊಳ್ಳಲು ಹಾಗೂ ನಮ್ಮ ಮನಸ್ಸು ಯಾವಾಗಲೂ ಜಾಗೃತವಾಗಿ ಇರಬೇಕು. ಇಷ್ಟು ಕಬಡ್ಡಿ ಆಟಗಾರರಿಗೆ ಇರಬೇಕಾದ ಗುಣಲಕ್ಷಣಗಳು.
ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಆಟಗಾರರ ಪರಿಚಯ. ಇಲ್ಲಿ ಮೂರು ಆಟಗಾರರ ಪರಿಚಯವನ್ನ ನಾವು ಕಾಣಬಹುದು. ಈ ಮೂರು ಆಟಗಾರರು ನಮ್ಮ ಕರ್ನಾಟಕದವರೇ ಎನ್ನಲು ಹೆಮ್ಮೆ ಅನಿಸುತ್ತದೆ. C Honnappa, BC Ramesh, Mamata Poojary. ಈ ಮೂರು ಆಟಗಾರರು ಕರ್ನಾಟಕ ರಾಜ್ಯದ ಕಬಡ್ಡಿ ಆಟಗಾರರು. ಮೊದಲಿಗೆ ನಾವು ಸಿ ಹೊನ್ನಪ್ಪನವರ ಬಗ್ಗೆ ತಿಳಿದುಕೊಳ್ಳೋಣ. ಸಿ ಹೊನ್ನಪ್ಪರವರು 14/5/1973ರಲ್ಲಿ ಜನಿಸಿದರು. ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಹಲವಾರು ಪದಕಗಳನ್ನು ಗಳಿಸಿದ್ದಾರೆ. ಇವರು 5 ನ್ಯಾಷನಲ್ ಗೇಮ್ಸ್ನಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ್ದಾರೆ. 7 ಫೆಡರೇಷನ್ ಕಪ್, 4 ಸೌತ್ ಝೋನ್ ಚಾಂಪಿಯನ್ಶಿಪ್ನಲ್ಲಿ ಹಾಗೂ 11 ಸೀನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಕರ್ನಾಟಕಕ್ಕೆ ಪದಕಗಳನ್ನು ತಂದುಕೊಟ್ಟಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಷ್ಯನ್ ಗೇಮ್ಸ್ ಮತ್ತು ಸೌತ್ ಏಷ್ಯನ್ ಗೇಮ್ಸ್ನಲ್ಲಿ ಸುಮಾರು 6 ಬಾರಿ ಭಾರತವನ್ನು ಪ್ರತಿನಿಧಿಸಿ ಭಾರತಕ್ಕೆ ಬಂಗಾರದ ಪದಕವನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಇವರ ಸಾಧನೆಗೆ ಕರ್ನಾಟಕ ಸರ್ಕಾರ ಏಕಲವ್ಯ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಭಾರತ ಸರ್ಕಾರ ಅರ್ಜುನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಪ್ರಸ್ತುತ ಇವರು ವಿಜಯ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟು ಸಿ ಹೊನ್ನಪ್ಪರವರ ಪರಿಚಯ. ಇನ್ನ BC Ramesh ಇವರು ಕೂಡ ನಮ್ಮ ಕರ್ನಾಟಕ ರಾಜ್ಯದವರೇ. ಇವರು BC Ramesh ರವರು ರಾಮನಗರ ಜಿಲ್ಲೆಯಲ್ಲಿ ಜನಿಸಿದರು. ಹಿರೋಶಿಮಾದಲ್ಲಿ ನಡೆದ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಭಾರತಕ್ಕೆ ಬಂಗಾರದ ಪದಕವನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಇವರು ಹಲವು ನ್ಯಾಷನಲ್ ಗೇಮ್ಸ್ನಲ್ಲಿ, ಫೆಡರೇಷನ್ ಕಪ್ನಲ್ಲಿ, ಸೌತ್ ಝೋನ್ ಚಾಂಪಿಯನ್ಶಿಪ್ನಲ್ಲಿ ಹಾಗೂ ಸೀನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಕರ್ನಾಟಕಕ್ಕೆ ಹಲವು ಪದಕಗಳನ್ನು ತಂದುಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಕೂಡ ಏಷ್ಯನ್ ಗೇಮ್ಸ್ ಮತ್ತು ಸೌತ್ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿ ಭಾರತಕ್ಕೆ ಹಲವಾರು ಪದಕಗಳನ್ನು ತಂದುಕೊಟ್ಟಿದ್ದಾರೆ. ಇವರ ಸಾಧನೆಗೆ ಕರ್ನಾಟಕ ಸರ್ಕಾರ ಇವರಿಗೆ ಏಕಲವ್ಯ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಕೇಂದ್ರ ಸರ್ಕಾರ ಅಥವಾ ಭಾರತ ಸರ್ಕಾರದವರು ಇವರ ಸಾಧನೆಯನ್ನ ಮೆಚ್ಚಿ ಅರ್ಜುನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಪ್ರಸ್ತುತ ಇವರು SBM ಅಂದರೆ ಈಗಿನ SBI ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮಮತಾ ಪೂಜಾರಿ. ಮಮತಾ ಪೂಜಾರಿ ಇವರು 1986ರಲ್ಲಿ ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿ ಜನಿಸಿದರು. ಇವರು ಅಂತಾರಾಷ್ಟ್ರೀಯ ಮಹಿಳಾ ಕಬಡ್ಡಿ ಆಟಗಾರ್ತಿ. ಇವರು ಸುಮಾರು 11 ಸೀನಿಯರ್ ನ್ಯಾಷನಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅಂತಾರಾಷ್ಟ್ರೀಯ ಪಂದ್ಯಗಳಾದ Asian Games, Asian Kabaddi Championship, Asian Beach Games ಹಾಗೂ ವರ್ಲ್ಡ್ ಕಪ್ ಹೀಗೆ ಸುಮಾರು 15 ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಭಾರತಕ್ಕೆ ಹಲವಾರು ಪದಕಗಳನ್ನು, ಹಲವಾರು ಬಂಗಾರದ ಪದಕಗಳನ್ನು ತಂದುಕೊಟ್ಟಿದ್ದಾರೆ. ಇವರ ಸಾಧನೆಗೆ ಕರ್ನಾಟಕ ಸರ್ಕಾರ ಏಕಲವ್ಯ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇನ್ನು ಭಾರತ ಸರ್ಕಾರ ಕೂಡ ಇವರಿಗೆ ಅರ್ಜುನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇಷ್ಟು ಈ ಮೂರು ಕರ್ನಾಟಕದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಆಟಗಾರರ ಪರಿಚಯ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಸಾಧನೆ. ನಮ್ಮ ದೇಶದ ಕಬಡ್ಡಿ ಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿಯನ್ನು ಪ್ರತಿಬಿಂಬಿಸಿದ್ದಾರೆ. 2004, 2007 ಹಾಗೂ 2016ರ ವರ್ಲ್ಡ್ ಕಪ್ನಲ್ಲಿ ಬಂಗಾರದ ಪದಕವನ್ನು ಭಾರತಕ್ಕೆ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಏಷ್ಯನ್ ಗೇಮ್ಸ್ನಲ್ಲಿ 1990ರಿಂದ 2004ರವರೆಗೆ ಬಂಗಾರದ ಪದಕವನ್ನು ಗಳಿಸಿದ್ದಾರೆ. ಏಷ್ಯನ್ ಗೇಮ್ಸ್ನಲ್ಲಿ 1990ರಿಂದ 2014ರವರೆಗೆ ಬಂಗಾರದ ಪದಕವನ್ನು ಗಳಿಸಿಕೊಟ್ಟಿದ್ದಾರೆ. ಇನ್ನು 2007 ಮತ್ತು 2009ರ ಏಷ್ಯನ್ ಇಂಡೋರ್ ಗೇಮ್ಸ್ನಲ್ಲಿ ಭಾರತಕ್ಕೆ ಬಂಗಾರದ ಪದಕವನ್ನು ತಂದುಕೊಡುವಲ್ಲಿ ಕಬಡ್ಡಿ ತಂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಸೌತ್ ಏಷ್ಯನ್ ಗೇಮ್ಸ್ನಲ್ಲಿ 1985ರಿಂದ 2010ರವರೆಗೆ ಬಂಗಾರದ ಪದಕವನ್ನು ಗಳಿಸಿದ್ದಾರೆ. ಇನ್ನು 1993ರಲ್ಲಿ ಮಾತ್ರ ಭಾರತಕ್ಕೆ ಬೆಳ್ಳಿ ಪದಕ ಬರುತ್ತದೆ. ಹೀಗೆ ಹಲವಾರು ಅಂತಾರಾಷ್ಟ್ರೀಯ ಕಬಡ್ಡಿ ಚಾಂಪಿಯನ್ಶಿಪ್ನಲ್ಲಿ ಬಂಗಾರದ ಪದಕವನ್ನು ಗಳಿಸಿ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುನ್ನತ ಸಾಧನೆಗೈದ ಕ್ರೀಡಾಪಟುಗಳಿಗೆ ನೀಡುವ ಪ್ರಶಸ್ತಿಗಳು. ಇಲ್ಲಿ ಅರ್ಜುನ್ ಪ್ರಶಸ್ತಿ, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ ಹಾಗೂ ದ್ರೋಣಾಚಾರ್ಯ ಪ್ರಶಸ್ತಿ. ಮೊದಲಿಗೆ ಅರ್ಜುನ್ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು 1961ರಿಂದ ಭಾರತ ಸರ್ಕಾರ ನೀಡಲು ಪ್ರಾರಂಭಿಸಿದೆ. ಈ ಪ್ರಶಸ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುನ್ನತ ಸಾಧನೆಗೈದ ಕ್ರೀಡಾಪಟುಗಳಿಗೆ ನೀಡಲಾಗುತ್ತದೆ. ಈ ಪ್ರಶಸ್ತಿಯು 5 ಲಕ್ಷ ನಗದು ಹಾಗೂ ಒಂದು ಅರ್ಜುನನ ಕಂಚಿನ ಮೂರ್ತಿಯನ್ನು ಹೊಂದಿರುತ್ತದೆ. ಇನ್ನು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಈ ಪ್ರಶಸ್ತಿಯು ಕೂಡ ಅತ್ಯುನ್ನತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುನ್ನತ ಸಾಧನೆಗೈದ ಕ್ರೀಡಾಪಟುಗಳಿಗೆ ನೀಡುವ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಇದು. ಈ ಪ್ರಶಸ್ತಿಯನ್ನು 1991-92ರಲ್ಲಿ ಭಾರತ ಸರ್ಕಾರ ನೀಡಲು ಪ್ರಾರಂಭಿಸಿತು. ಈ ಪ್ರಶಸ್ತಿಯು 7.5 ಲಕ್ಷ ನಗದು ಹಾಗೂ ಒಂದು ಪದಕವನ್ನ ಹೊಂದಿರುತ್ತದೆ. ಇನ್ನ ಏಕಲವ್ಯ ಪ್ರಶಸ್ತಿ. ಏಕಲವ್ಯ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಕರ್ನಾಟಕದ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಕ್ರೀಡಾಪಟುಗಳಿಗೆ ನೀಡತಕ್ಕಂಥ ಪ್ರಶಸ್ತಿ ಇದು. ಇನ್ನು ದ್ರೋಣಾಚಾರ್ಯ ಪ್ರಶಸ್ತಿ ಅತ್ಯುನ್ನತ ಸಾಧನೆಗೈದ ತರಬೇತುದಾರರಿಗೆ ನೀಡುವ ಪ್ರಶಸ್ತಿ ಇದು. ಈ ಪ್ರಶಸ್ತಿಯನ್ನು 1985ರಿಂದ ಕೇಂದ್ರ ಸರ್ಕಾರ ನೀಡಲು ಪ್ರಾರಂಭಿಸಿತು. ಈ ಪ್ರಶಸ್ತಿಯು 5 ಲಕ್ಷ ನಗದು ಹಾಗೂ ಒಂದು ದ್ರೋಣಾಚಾರ್ಯರ ಕಂಚಿನ ಮೂರ್ತಿಯನ್ನು ಹೊಂದಿರುತ್ತದೆ. ಇಷ್ಟು ಅತ್ಯುನ್ನತ ಸಾಧನೆಗೈದ ಕ್ರೀಡಾಪಟುಗಳಿಗೆ ನೀಡುವ ಪ್ರಶಸ್ತಿಗಳು. ಇನ್ನ ಅರ್ಜುನ್ ಪ್ರಶಸ್ತಿ ಪುರಸ್ಕೃತರು ಅಥವಾ ಅರ್ಜುನ್ ಪ್ರಶಸ್ತಿ ವಿಜೇತರು: ಸುಬ್ಬಯ್ಯ ರಾಜರತ್ನಂ, ಪೆರುಮಾಳ್ ಗಣೇಶ್, ರಾಜೀವ್ ಭಾಸ್ಕರ್, ಅಶನ್ ಕುಮಾರ್, ಬಿಶ್ವಜಿತ್ ಪಾಲಿತ್, ಬಲ್ವಿಂದರ್ ತೀರ್ಥರಾಜ್, ಸಿ ಹೊನ್ನಪ್ಪ, ರಾಮ್ ಮೆಹರ್ ಸಿಂಗ್, ಸಂಜೀವ್ ಕುಮಾರ್, ಸುಂದರ್ ಸಿಂಗ್, BC Ramesh, Naveen Gautam, Pankaj Navnath Srisat, Dinesh, Tejaswini Bai, Rakesh Kumar, Anoop Kumar, Mamata Poojary, Ajay Thakur ಹೀಗೆ ಇನ್ನೂ ಹಲವಾರು ಕ್ರೀಡಾಪಟುಗಳು ಅರ್ಜುನ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇಷ್ಟು ಅರ್ಜುನ್ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ. ಇನ್ನ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರು ಅಥವಾ ಏಕಲವ್ಯ ಪ್ರಶಸ್ತಿ ವಿಜೇತರು: B Gopi, Muni Venkatappa, BC Suresh, Yallappa, Vishakantha, C Honnappa, Srinivas Murthy, Jeevakumar, S Mamata Poojary. ಇಷ್ಟು ಏಕಲವ್ಯ ಪ್ರಶಸ್ತಿ ಪುರಸ್ಕೃತರು. ಇನ್ನೂ ಹಲವಾರು ಆಟಗಾರರು ಏಕಲವ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇಷ್ಟು ಏಕಲವ್ಯ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ. ವಿದ್ಯಾರ್ಥಿಗಳೇ, ನೀವು ಇಲ್ಲಿ ಚಿತ್ರದಲ್ಲಿ ಕಾಣಬಹುದು ಅಥವಾ ಫೋಟೋದಲ್ಲಿ ಕಾಣಬಹುದು. ನಿಮ್ಮ ಪ್ರಾಯೋಗಿಕ ಭಾಗದಲ್ಲಿ ಬರ್ತಕ್ಕಂಥ ಕೌಶಲ್ಯಗಳನ್ನು ನೀವು ಕೂಡ ಇಲ್ಲಿ ಕಾಣಬಹುದು. ಜಂಪ್, ಟ್ರಂಕ್ ಕ್ಯಾಚ್, ಸ್ಕ್ವಾಡ್ ಹಾಗೂ hand touch, block, ankle catch ಹೀಗೆ ಹಲವಾರು ಕೌಶಲ್ಯಗಳನ್ನು ನೀವು ಇಲ್ಲಿ ಕಾಣಬಹುದು. ವಿದ್ಯಾರ್ಥಿಗಳೇ, ಯಾವುದೇ ಒಂದು ಸಾಧನೆ ಮಾಡಬೇಕಾದರೆ ಅದರ ಹಿಂದೆ ಅವರ ಪರಿಶ್ರಮದ ಪ್ರಯತ್ನ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗೆ ಈ ಎಲ್ಲ ಕ್ರೀಡಾಪಟುಗಳು ಅರ್ಜುನ್ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯಲು ಅವರವರ ಪ್ರಯತ್ನ ತುಂಬಾ ಇರುತ್ತದೆ. ಹೀಗೆ ಪ್ರಯತ್ನ ಮಾಡುವುದರಿಂದ ನಾವು ಸಾಧನೆಯನ್ನ ಮಾಡಬಹುದು. ನಮ್ಮ ಪ್ರಯತ್ನದ ಫಲವೇ ಸಾಧನೆಯ ಗುರಿ, ಸಾಧನೆಯ ಹಿಂದಿನ ಪ್ರಯತ್ನ, ಸಾಧನೆ ಹಿಂದಿನ ಗುರಿ ಅಂತ ಹೇಳ್ಬೋದು. ಧನ್ಯವಾದಗಳು.